ಒಳ್ಳೇದ್ ಮಾಡ್ತಾನೋ ಕೆಟ್ಟದ್ ಮಾಡ್ತಾನೋ ಅದು ನಿಮ್ಗೆ ಗೊತ್ತಿಲ್ಲ. ಆದ್ರೆ ಈ ಬಸವೇಶ್ವರ ಒಂದು ಹೊರೆ ಹುಲ್ಲು ಹಾಕಿದ್ರೆ ಸಾಕು, ವರ್ಷ ಪೂರ್ತಿ ನಮ್ಮನ್ನ ಕಾಯ್ತಾನೆ. ಅದಕ್ಕೆ ನಾವು ಬಸವೇಶ್ವರನ ರಥವನ್ನು ವರ್ಷಕ್ಕೊಮ್ಮೆ ಮಾಡೋಕ್ಕಿಂತ ಯಾವಾಗ್ಲೂ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ದೇವರಲ್ಲಿ ಬೇಡ್ಕೊಳ್ತಿದ್ದೆ.
ದೇವಿ, ನೀನು ಹೇಳುವುದರಲ್ಲಿ ಸರಿ ಇದೆ. ಆದರೆ ಹಿಂದೆ ನಮ್ಮ ತಂದೆಯವರ ಕಾಲದಲ್ಲಿ ಪ್ರತಿ ಸೋಮವಾರ ಬಂದರೆ ಸಾಕು, ಎತ್ತುಗಳನ್ನು ಮೈ ತೊಳೆದು ಅಲಂಕಾರ ಮಾಡಿ ಅವುಗಳಿಗೆ ಪೂಜೆ ಮಾಡಿ ಆ ದಿನ ಬಿಡುವು ಕೊಡುತ್ತಿದ್ದರು ನಮ್ಮ ಹಿರಿಯರು. ಆದರೆ ಈಗಿನ ಕಾಲದಲ್ಲಿ ಎತ್ತು ಮನೆಯವರು ಹಿರಿಯವರು ಕೇಳಿದರೆ ವಾರವನ್ನೇ ಮರೆತು ಬಿಟ್ಟಿದ್ದೆ ಎಂದು ಹೇಳ್ತಾರೆ ಈಗಿನ ಕಾಲದ ಬೇಜವಾಬ್ದಾರಿ ರೈತರು. ಅಷ್ಟೇ ಅಲ್ಲ ದೇವಿ, ಕಾರುಣ್ಣಿಮೆ ಬಂದರೆ ಸಾಕು, ಮೂರು ದಿನಗಳ ಎತ್ತಿಗೆ ಅಲಂಕಾರ ಮಾಡಿ ಶ್ರದ್ಧೆ ಮೆರವಣಿಗೆ ಮಾಡಿ ಈ ಊರು ತುಂಬಾ ಕಾರುಣ್ಣಿಮೆಯ ವಿಜೃಂಭಣೆಯೇ ನಡೆಯುತ್ತಿತ್ತು. ಆದರೆ ಈಗ ಹೇಗಿದ್ದಾರೆ ಗೊತ್ತಾ? ಕಾರುಣ್ಣಿಮೆ ಬಂದರೆ ಎತ್ತುಗಳಿಗೆ ಒಂದು ಇಡೀ ಮೇವು ಹಾಕದೆ ಮೋಜು ಮಸ್ತು ಮತ್ತು ಯಾವುದಾದ್ರೂ ಹುಡುಗಿಯಿಂದ ತಿರುಗುತ್ತಿದ್ದಾರೆ ಈಗಿನ ಕಟ್ಟ ರೈತರ ಮಕ್ಕಳು. ದೇವಿ, ಇಂತೆಲ್ಲ ಆದ ಮೇಲೆ ಇನ್ನೇಗೆ ಈ ಬಡ ರೈತ ಬದುಕಿ ಬಾಳುತ್ತಾರೆ, ನೀನೇ ಹೇಳು.
ಅಪ್ಪ ಅಮ್ಮ, ನಾನು ದೊಡ್ಡವನಾಗಿ ಇಡೀ ನಾಡಿಗೆ ಒಳ್ಳೆಯ ರೈತನಾಗಿ ಇಡೀ ದೇಶಕ್ಕೆ ಅನ್ನ ಹಾಕುತ್ತೇನೆ. ಹಾಗೆ ರೈತನೇ ಈ ದೇಶದ ಬೆನ್ನೆಲುಬು ಎನ್ನುವ ಸತ್ಯವನ್ನು ಮರೆತಿರುವ ಆ ಭ್ರಷ್ಟ ರಾಜಕಾರಣಿಗಳಿಗೆ ತಕ್ಕ ಉತ್ತರ ಕೊಟ್ಟು ದೇಶದಲ್ಲಿ ಅತ್ಯುನ್ನತ ಹುದ್ದೆ ಎಂದರೆ ಅದು ರೈತಕೀಯ ಹುದ್ದೆ ಎಂದು ಹೇಳಬೇಕು. ಯಾವ ಕೂಗು ಇಡೀ ದೇಶದಲ್ಲಿ ಕೂಗಬೇಕು. ಅದುವೇ ನನ್ನ ಉದ್ದೇಶ, ಅದುವೇ ನನ್ನ ಗುರಿ.
ಅಷ್ಟೇ ಅಲ್ಲಪ್ಪ, ಈ ನಾಡಿನಲ್ಲಿ ರೈತರೆಂದರೆ ಕಾಲಕಸದಂತೆ ಕಾಣುತ್ತಿರುವ ಲಕ್ಷ್ಮೀಪುತ್ರರು ಎನಿಸಿಕೊಂಡಿರುವ ಸಕ್ಕಿನ ಶ್ರೀಮಂತರು ಹಾಗೂ ಹಾಗೂ ಓಟಿಗೋಸ್ಕರ ಹಣವಂತರ ಮಾತಿನಂತೆ ರೈತರಿಗೆ ಮೋಸ ಮಾಡುವ ದುಷ್ಟ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸಿ ಆ ವಿಧಿ ಬರೆದಿರುವ ಹಣೆ ಬರವನ್ನೇ ಅಳಿಸಿ ಅವರಿಗೆ ನವ ಹಣೆ ಬರುವ ಬ್ರಹ್ಮನಾಗಲೇಬೇಕು. ಅಂತವರಿಗೆ ಸಿಗಲೇಬೇಕು ಮುಕ್ತಿ. ನಾವು ಆ ದುಷ್ಟರಾದರೂ ಎಷ್ಟೇ ಬೇಡಿದರೂ ಸಿಗಲಾರದು ಭಕ್ತಿ. ಅವರ ಅಂತ್ಯವೇ ನಮಗೆ ಅಡಿಪಾಯ.
ನೋಡು ಮಕ್ಕಳೇ, ಇದು ಖಂಡಿತ ಒಳ್ಳೆಯವರಿಗೆ ಕಾಲವಲ್ಲ, ಇದು ದುಷ್ಟರಿಗೆ ಕಾಲ. ನೋಡು, ನಮ್ಮಂಥ ಒಳ್ಳೆಯವರು ಆ ದುಷ್ಟ ಶ್ರೀಮಂತರ ಮುಂದೆ ತಲೆಬಾಗಿ ನಿಂತರೆ ಮಾತ್ರ ನಾವು ಈ ಭೂಮಿ ಮೇಲೆ ಬದುಕಕ್ಕಾಗೋದು. ನೋಡಿ ಮಕ್ಕಳ, ಅದಕ್ಕೆ ತಾಯಿಯಾಗಿ ನಿಮಗೊಂದು ಮಾತು ಹೇಳ್ತೀನಿ ನೋಡಿ, ನೀವು ಯಾವಾಗ್ಲೂ ಚೆನ್ನಾಗಿ ಓದ್ಬೇಕು. ಚೆನ್ನಾಗಿ ಓದಿ ನಾಲ್ಕು ಕಾಸು ಸಂಪಾದನೆ ಮಾಡಿದ್ರೆ ಮಾತ್ರ ಈ ಪ್ರಪಂಚದಲ್ಲಿ ವಿರಾಳವಾಗಿ ಬದುಕಲು ಸಾಧ್ಯ.
ಅಪ್ಪ, ದುಡ್ಡಿದ್ರೆ ಹೇಗೆ ಬೇಕಾದರೂ ಬದುಕಬಹುದು ಈ ಭೂಮಿಯ ಮೇಲೆ, ಅಲ್ಲವೇ?
ಹೌದು ಮಕ್ಕಳು, ನೋಡಿ, ದುಡ್ಡಿದ್ದಂದರೆ ಸೋನದಂತಿರುವ ಆ ಮನುಷ್ಯ ಸಹ ದೊಡ್ಡ ಉಗ್ರ ನರಸಿಂಹನಂತೆ ಸಿಂಹದಂತೆ ಇರ್ತಾನೆ.
ಅಷ್ಟೇ ಯಾಕೆ, ಹಣ ಆಸ್ತಿಗೋಸ್ಕರ ಬಡ ರೈತರ ಹಾಗೂ ಕೂಲಿ ಕಾರ್ಮಿಕರ ಜೀವ ತೆಗೆಯುತ್ತಿದ್ದಾರೆ ಈಗಿನ ರಾಜಕೀಯದವರು ಹಾಗೂ ಶ್ರೀಮಂತರು.
ಹೌದಪ್ಪ, ಇಂಥ ಹೊಲಸು ರಾಜಕೀಯಕ್ಕೆ ಸಿಕ್ಕ ನಮ್ಮಂತ ಬಡ ರೈತರ ಸಾಲ ಎನ್ನುವ ಶೂಲಕ್ಕೆ ಸಿಕ್ಕು ಆತ್ಮಹತ್ಯೆ ಎಂಬ ಭೂತಕ್ಕೆ ಆಹುತಿಯಾಗುತ್ತಿದ್ದಾರಪ್ಪ ಈಗಿನ ಕಾಲದ ಬಡ ರೈತರು.
ಮಗ ಧರ್ಮ ಬ್ರಹ್ಮೇಂದ್ರ, ಈ ಭೂಲೋಕದಲ್ಲಿ ಶ್ರೀಮಂತರ ಹಟ್ಟಹಾಸದ ಕಾಲ ತುಳಿತಕ್ಕೆ ಸಿಕ್ಕು ನಮ್ಮಂತ ಬಡ ರೈತರು ಅವರ ಕಾಲ ತುಳಿತದಡಿಯಲ್ಲಿ ಆತ್ಮಹತ್ಯೆ ಎಂಬುವ ಆಯುಷಕ್ಕೆ ಈಡಾಗುತ್ತಿದ್ದಾರೆ ಕಂದ. ಅದು ಅಲ್ಲದೆ ಈ ಬಡ ರೈತನ ರಕ್ತ ರೈತನ ರಣಕಾಳೆಯ ಮುಂದೆ, ಈ ರೈತನ ರಣಕಾಳೆ ಮುಂದೆ ನೇಗಿಲ ಯೋಗಿಯ ರಕ್ತ ಕಣ್ಣೀರು ಸುರಿಸಂತಾಗಿದೆ ತಮ್ಮ ಈ ರೈತನ ಬಡ ಜೀವ. ಅದು ಅಲ್ಲದೆ ಈ ಮಳೆರಾಯರು ಕೂಡ ಈ ರೈತರಿಗೆ ಕೊಡು ವೈರಿಯಾದಂತೆ ರೈತರ ರೈತನಿಗೆ ಜೀವವನ್ನು ಕಳೆದುಕೊಳ್ಳುವ ಪರಿಸ್ಥಿತಿ ಬಂದೊಡ್ಡಿದೆಯಪ್ಪ. ಅದನ್ನೆಲ್ಲ ಸಹಿಸಿಕೊಂಡು ಇನ್ನು ಹೇಗೆ ಬದುಕಬೇಕು ಹೇಳಪ್ಪ ಈ ರೈತ ಇನ್ನೇಗೆ ಬದುಕಬೇಕು? ಅದಕ್ಕಾಗಿ ಈ ರೈತ ಸಮಯಕ್ಕೆ ತಕ್ಕ ಕೈಗೊಂಬೆ ಆಗಿದ್ದಾನಪ್ಪ, ಕೈಗೊಂಬೆ ಆಗಿದ್ದಾನೆ. ಈ ಸಮಯದಿಂದಲೇ ಸ್ವತ್ತ ರೈತನ ಮೇಲೆ ಸಮಾಧಿಯ ಮೇಲೆ ಸಂಚಾರ ಮಾಡುತ್ತಿದ್ದಾರೆ ಈಗಿನ ಹಣ ಹಣವುಳ್ಳ ಶ್ರೀಮಂತರು.
ಆದರೆ ಮೇಲಿನ ಮಾತಿಗೆ ಮಾತ್ರ ನೇಗಿಲ ವೇಗಿ ಎಂದು ತತ್ವ ಪದಗಳನ್ನು ಎಲ್ಲರೂ ಆಡುತ್ತಿದ್ದಾರೆ ಕಂದ, ಎಲ್ಲರೂ ಆಡುತ್ತಿದ್ದಾರೆ.
ನೋಡು ಸ್ವಾಮಿ, ಒಂದಲ್ಲ ಎರಡಲ್ಲ, ಸುಮಾರು
ಮೂರು ಒಂದಲ್ಲ ಎರಡಲ್ಲ ಮೂರು ನಾಲ್ಕು ವರ್ಷವಾಯಿತು.
ಸುಮಾರು ಮೂರು ವರ್ಷ ಕಾಲ ಬರಗಾಲ ಬಂದು ಬರಗಾಲದ ಗಾಳಿ ಬೀಸಿ ರೈತನಿಗೆ ಬೆಳೆನೇ ಇಲ್ಲದಂತಾಗಿದೆ. ರೈತರಿಗೆ ಬೆಳೆ ಬೇಡ ಸ್ವಾಮಿ, ದನ ಕರುಗಳಿಗೆ ಹುಲ್ಲಿಲ್ಲದಂತಾಗಿದೆ.
ಆಕಿ ಕಲ್ತಲ್ ಮಾತು ಮಾಡೋದು. ಹ್ಮ್ ಆಕಿ ಕಲ್ತಲ್ ಮಾತು. ಯಾವ್ಯಾವ ಹೇಳ್ತಾಳ ಆಕೆ.
ಈ ರೀತಿ ಇದ್ದಾಗ ರೈತ ಯೋಗಿ ಆಗೋಕೆ ಹೇಗೆ ಸಾಧ್ಯ ಸ್ವಾಮಿ?
ಹೌದು ಶ್ರೀದೇವಿ ಮಾದೇವಿ, ರ- ಈ ನೇಗಿಲ ಹೊತ್ತ ರೈತನ ಬದುಕು ಹಸರವಾಗಲಿಲ್ಲ ಮಾದೇವಿ, ಹಸರವಾಗಲಿಲ್ಲ. ನೇಗಿಲ ಹೊತ್ತ ತಪ್ಪಿಗಾಗಿ ಈ ನೇಗಿಲ ಯೋಗಿಯ ಕಣ್ಣೀರಿನ ಕತೆ ಎಂಬ ಈ ನಾಟಕದಲ್ಲಿ ಕವಿ ರಚಿಸಿದ ಸೂ- ಸೂತ್ರ ಈ ರೈತರ ಜೀವನ ಸೂತ್ರವಿಲ್ಲದ ಗಾಳಿಪಟದಂತಾಗಿದೆ ಮಾದೇವಿ, ಗಾಳಿಪಟದಂತಾಗಿದೆ. ಹಾ, ಅದೇರಲಿ ಮಾದೇವಿ, ಮಕ್ಕಳನ್ನು ಸ್ಕೂಲ್ ಆ ಮಕ್ಕಳೇ, ಸ್ಕೂಲಲ್ಲಿ ನಿಮ್ಮದೇನೋ ಸ್ಕೂಲ್ ಡೇ ಇದೆ ಎಂದು ಒಂದು ಡ್ಯಾನ್ಸ್ ಮಾಡಲಿಕ್ಕೆ ಹೇಳಿದ್ರಂತೆಲ್ಲ, ಅದು ಯಾವುದಂತ ಹೇಳಿಯಪ್ಪ, ನಾನು ಒಟ್ಟು ನೋಡುತ್ತೇನೆ. ಮಾಡಿ.